ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಗ್ಲಾಸ್ಗೆ ಕಿಟಕಿ ಬೆಳಕೆ ಹೊಡಿತಾ ಇದೆ. ಸೊ ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದ್ರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ಇವತ್ತು ಶುಕ್ರವಾರ, ಡೇಟು ಹದಿನೇಳು ಅನಿಸುತ್ತೆ. ಇವತ್ತು ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ, ಅದಕ್ಕೆ ಡೇಟ್ ಹೇಳ್ತಾ ಇದ್ದೀನಿ. ಇವತ್ತೇನೆಂದರೆ, ಸೊ ಮಂಗಳವಾರದಿಂದ ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾವು nonvej ತಿನ್ನಲ್ಲ ಇನ್ನೂ ಒಂದು ತಿಂಗಳು. ಕಾರ್ತಿಕ್ ಮಾಸ ಮುಗಿದು ಮುಗಿಯೋವರೆಗೆ ತಿನ್ನಲ್ಲ. ಆಮೇಲೆ ಷಷ್ಠಿ ಗಂಟ ತಿನ್ನಲ್ಲ ನಾನು ನಾನ್ ವೆಜ್ಜು. ಹಾಗಾಗಿ ಇವತ್ತು ಫುಲ್ ನಾನ್ ವೆಜ್ಜು. ಸೊ ಇಲ್ಲಿ ಮಟನ್ ರೆಡಿಯಾಗಿದೆ, ತೊಗೊಂಬಂದಿದ್ದಾರೆ ಯಶು. ಮಟನ್ ಸಾಂಬಾರು ಮಾಡಬೇಕು. ಇದಂದರೆ ನಂಗೆ ತುಂಬ ಇಷ್ಟ. ಆಲ್ರೆಡಿ ಇಲ್ಲಿ ಮಸಾಲೆ ರೆಡಿ ಮಾಡಿದ್ದೀನಿ ಆಯಿತಾ. ಇದು ಖಾರ ಮಸಾಲೆ, ಇದು ಅರಿಶಿನ ಈರುಳ್ಳಿ ಮಸಾಲೆ, ಇದು ರೆಡಿಯಾಗಿದೆ. ಮನೆ ಅಂತೂ ಅಂಗಡಿ, ಯಾವಾಗ ನೋಡು ನಮ್ಮ ಮನೆ ಹಿಂಗೆ ಇರುತ್ತೆ. ಇದೆಲ್ಲ ತೆಗಿಯೋಷ್ಟರಲ್ಲಿ ಅಷ್ಟೇ ಕತೆ. ಟೈಮ್ ಈಗ ಆಲ್ರೆಡಿ ಒಂದು ಗಂಟೆ, ನಮ್ಮದು ಟೆನ್ ಮಿನಿಟ್ಸ್ ಫಾಸ್ಟು, ಹಂಗಾಗಿ ಒಂದು ಗಂಟೆ ಒಂದು ಕಾಲು ಆಗ್ತಾಯಿದೆ. ಸೊ ಈ ಅಂಗಡಿ ಅಂತೂ ಹಿಂಗೆ ಇದೆ. ಏನಂದರೆ ವೇದಾಂತ್ ಹಠ ಮಾಡ್ತಾಯಿದ್ದ. ಸೊ ಪಾಪುನ ಮಲಗಿಸ್ಬಿಟ್ಟು ಇವಾಗ ನಾನು ವೀಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಆ್ಯಕ್ಚುಲಿ ಫೇಸ್ ಕೂಡ ವಾಶ್ ಮಾಡಿಲ್ಲ, ನಾನು ಮಲಗಿಸ್ಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದೀನಿ, ಸ್ವಲ್ಪ ರೆಡಿ ಆಗಿಬಿಟ್ಟು. ಇವಾಗ ಫಸ್ಟು ನಾನು ಟೀ ಮಾಡಬೇಕು. ಟೀ ಕುಡ್ದಿಲ್ಲ ಬೆಳಿಗ್ಗೆಯಿಂದ. ನಾನು ಎಂಥ ಸೋಂಬೇರಿ ಅಂದರೆ ಬೆಳಿಗ್ಗೆ ಕಾಫಿ ಮಾಡಿದ್ದೆ, ಅದೇ ಬೋಸಿನ ಸುಮ್ಮನೆ ಹಿಂಗೆ ತೊಳೆದ್ಬಿಟ್ಟು ಟೀ ಮಾಡೋಕೆ ಇಟ್ಬಿಡ್ತೀನಿ. ಏನು ಮಾಡೋದು?
ನಾವು ಇನ್ನೊಂದು ತಿಂಗಳು nonvej ತಿನ್ನಲ್ಲ ಗೊತ್ತಾ. ಲಾಸ್ಟು ವಾರ ಒಂದ್ಸಲ ಮೊಟ್ಟೆ ಕೋಳಿ ಸಾಂಬಾರು ಆ್ಯಂಡ್ ಚಿಕನ್ ಬಿರಿಯಾನಿ ಆಯಿತು. ನಿನ್ನೆ ಮಂಗಳವಾರ, ಲಾಸ್ಟ್ ಶುಕ್ರವಾರ ಮೊಟ್ಟೆ ಕೋಳಿ ಸಾಂಬಾರು, ಚಿಕನ್ ಬಿರಿಯಾನಿ, ಚಿಕನ್ ಕಬಾಬ್ ಇಷ್ಟು ಆಯಿತು. ಆಮೇಲೆ ಮಂಗಳವಾರ ಮೊಟ್ಟೆ ಸಾಂಬಾರು ತಿನ್ನಬೇಕಂತ ಅನ್ನಿಸ್ತಿತ್ತು. ನಾನು ಮೊಟ್ಟೆ ತಿನ್ನಲ್ಲ ಯೂಶ್ವಲಿ, ಮೊಟ್ಟೆ ಜಾಸ್ತಿ ಯೂಸ್ ಮಾಡಲ್ಲ ನಮ್ಮ ಮನೇಲಿ. ಹಾಗಾಗಿ ಮೊಟ್ಟೆ ತರೋದೇ ಇಲ್ಲ ನಮ್ಮ ಮನೆಗೆ. ಹಿಂಗೇನಾದರೂ ಕಬಾಬ್ ಹಾಕಬೇಕು ಅಂದರೆ ಒಂದು ಮೊಟ್ಟೆ ತರ್ತೀವಿ ಅಷ್ಟೇ, ಅದನ್ನು ಬಿಟ್ಟು ಮೊಟ್ಟೆ ಬಳಸಲ್ಲ. ಅದಕ್ಕೆ ಮೊಟ್ಟೆ ಸಾಂಬಾರು ತಿನ್ನಬೇಕಂತ ಅನ್ನಿಸ್ತಾಯಿತ್ತು. ಹಾಗಾಗಿ ಮಂಗಳವಾರ ಮೊಟ್ಟೆ ಸಾಂಬಾರು ಮಾಡಿಬಿಟ್ಟಿದ್ದೆ. ಇನ್ನು ಇವತ್ತು ಶುಕ್ರವಾರ ಮಟನ್ ತಂದುಬಿಡ್ಬೇಕು, ಸಾರಿ ತಿಂದ್ಬಿಡ್ಬೇಕು. ಮಟನ್ ತಗೊಬಂದೈತೆ ಯಶು. ಆಮೇಲೆ ಇವಾಗ ಸಾಂಬಾರು ಮಾಡಿಬಿಡ್ತಾಯಿದ್ದೀನಿ. ಆ್ಯಕ್ಚುಲಿ ರಾತ್ರಿ ಉಪ್ಸಾರು ಮಾಡಿದ್ದೆ, ಅದೇ ಸಾಂಬಾರಿದೆ ಉಪ್ಸಾರು, ಅದನ್ನ ಇವಾಗ ತಿಂತೀನಿ. ಇನ್ನೇನು ವಿಸಲ್ ಬಂದರೆ ಎದ್ಬಿಡ್ತಾನೆ ಪಾಪು. ಹಾಗಾಗಿ ಇಲ್ಲಿ ಶುಂಠಿನ ತೊಳಿತಾ ಇದ್ದೀನಿ, ಇದಕ್ಕೆ ಟೀಗೆ ಹಾಕೋಣ ಅಂತ. ನನ್ನ ಹೃದಯ ನನ್ನ ಹೃದಯ ತುಳಿ ತುಳಿಯಲು ಸಮಯ, ಏಳು ಜನ್ಮಕ್ಕೂ ಏಳು ಜನ್ಮಕ್ಕೂ ನೀನೇ ನನ್ನ ಪ್ರಿಯ ಹಾಡನ್ನು. ಇನ್ನು ಸಿಂಕಲ್ಲಿ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲ ವಾಶ್ ಮಾಡಬೇಕಿತ್ತು. ಯಾಕಂದರೆ ಮಟನ್ನ ತೊಳೆದ್ರೆ ಅದೆಲ್ಲ ಸ್ವಲ್ಪ ಜಿಡ್ಡು ಜಿಡ್ಡೆಲ್ಲ ಪಾತ್ರೆಗಳು ಕೂರುತ್ತೆ ಅಲ್ವಾ, ಮತ್ತು ಪಾತ್ರೆಗಳೆಲ್ಲ ಇನ್ನೂ ಗಲೀಜಾಗ್ಬಿಡುತ್ತೆ ಅಂತ ನಾನು ಮಟನ್ ಅಥವಾ ಚಿಕನ್ ತೊಳಿಬೇಕಾದ್ರೆ ಫಸ್ಟು ಸಿಂಕ್ನ ಕ್ಲಿಯರ್ ಮಾಡಿ ಆಮೇಲೆ ಅದನ್ನೆಲ್ಲ ವಾಶ್ ಮಾಡ್ತೀನಿ.
ದೀಪಾವಳಿ ಆಗಿ ಒಂದು ತ್ರೀ ಫೋರ್ ಡೇಸ್ ಆಗಿದೆ ಇವಾಗ ಅಷ್ಟೇ. ನಾನು ಇನ್ನೂ ಒಂದು ಮಂತಷ್ಟು ದಿನ ನಾನು nonvej ಏನೂ ತಿನ್ನೋದಿಲ್ಲ. ಇವಾಗಂತೂ ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನನಗಂತೂ <laughs> ಒಂಥರ ಕ್ರೇವಿಂಗ್ಸ್ ಆಗ್ತಿದೆ.
ಹಾಗಾಗಿ ಸ್ವಲ್ಪ ಪಾತ್ರೆಗಳನ್ನ ತೊಳೆದ್ಬಿಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ.
ನಾನು ಇನ್ನು ಷಷ್ಠಿ ಮುಗಿಯೋವರೆಗೂ ನಾನು nonvej ಏನೂ ತಿನ್ನಲ್ಲ. ಯಶು ತಿಂತಾರೆ, ಹೊರಗಡೆ ಅವರು ಊಟ ಮಾಡ್ತಾರೆ, ಬಟ್ ಮನೆಯಲ್ಲಿ ಮಾಡೋದಿಲ್ಲ ಆ್ಯಂಡ್ ನಾನು ಕೂಡ ತಿನ್ನಲ್ಲ. ಸೊ ಇವಾಗ ಪಾತ್ರೆ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಪಾಪು ಇನ್ನೂ ಮಲಗಿದ್ದ, ಅವ್ನು ಎದ್ದೇಳುವಷ್ಟರಲ್ಲಿ ಬೇಗನೆ ಎಲ್ಲ ಮುಗಿಸ್ಬೇಕು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಟೀ ಕುಡಿತಾ ಇದ್ದೀನಿ ಇವಾಗ. ಟೀ ಕುಡಿದ್ಬಿಟ್ಟು ಇದೊಂದು ಅಂಗಡಿ ಇದೆಯಲ್ಲ, ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಆಮೇಲೆ ಈ ಟೈಮಲ್ಲಿ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಕೆಲಸ ಸ್ಲೋ ಆಗಿಬಿಡುತ್ತೆ, ಫಾಸ್ಟಾಗಿ ಮಾಡೋದಕ್ಕೆ ಆಗಲ್ಲ. ಯಾಕಂದರೆ ಪಾಪು ಎದ್ಬಿಟ್ರೆ ಅಥವಾ ಏನಾದರೂ ಸದ್ದು ಬಂದುಬಿಟ್ಟು ಪಾಪು ಏನಾದರೂ ಎಚ್ಚರ ಆಗಿಬಿಟ್ರೆ ಕೆಲಸ ಮಾಡೋದಕ್ಕೆ ಆಗಲ್ವಲ್ಲ ಅಂದ್ಬಿಟ್ಟು ಆದಷ್ಟು ನಿಧಾನಕ್ಕೇ ಏನು ಸದ್ದು ಬರ್ದಂಗೆ ನಿಧಾನಕ್ಕೆ ಮಾಡಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಸ್ಲೋ ಡೇನೇ ಆಗಿಬಿಡುತ್ತೆ ನಂದು. ಹಾಗೆ ಮಧ್ಯೆ ಮಧ್ಯ ನಾನು ಪಾಪುಗಳದ್ದು ಫುಡ್ ರೆಸಿಪೀಸ್ನ ಕೂಡ ಶೇರ್ ಮಾಡ್ತಿದ್ದೀನಿ. ನಾನು ನನ್ನ ಮಗನಿಗೆ ಏನು ಕೊಡ್ತೀನಿ ಅಂಥ ರೆಸಿಪಿಗಳನ್ನ ಕೂಡ ಶೇರ್ ಮಾಡ್ತಿದ್ದೀನಿ.
ನೀವು ಫ್ರೀ ಆದಾಗ ನನ್ನ ಚಾನಲ್ಗೆ ವಿಸಿಟ್ ಮಾಡಿಬಿಟ್ಟು ಆ ವೀಡಿಯೋಸ್ಗಳನ್ನ ನೋಡ್ಬೋದು. ನಿಮಗೂ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇವಾಗ ಮಟನ್ನ ವಾಶ್ ಮಾಡಿಬಿಟ್ಟು ಇಲ್ಲೇ ಸಿಂಕಲ್ಲೇ ಇಟ್ಬಿಡ್ತೀನಿ, ಅದೊಂದು ಬೆನಿಫಿಟ್ಟು. ಆ ಸಿಂಕು ನೀಟಾಗಿ ಉಜ್ಜಿ ಕ್ಲೀನ್ ಮಾಡಿಬಿಟ್ರೆ ಮಟನ್ ಎಲ್ಲ ನೀರು ಸೋರೋದಕ್ಕೆ ಅದರಲ್ಲೇ ಇಟ್ಬಿಡ್ತೀನಿ. ಯಾಕಂದರೆ ಈ ಕಡೆ ಎಲ್ಲ ಇಟ್ಟರೆ ಸುಮ್ಮನೆ ಇಲ್ಲೆಲ್ಲ ಅದ್ರದ್ದು ಮಟನ್ ನೀರೆಲ್ಲ ಬರುತ್ತೆ ಅಂದ್ಬಿಟ್ಟು ಸಿಂಕಲ್ಲೇ ಇಟ್ಬಿಡ್ತೀನಿ. ಇವಾಗ ಸ್ವಲ್ಪ ಇದು ಬೆಂದಿರೋ ಎಣ್ಣೆ ಇತ್ತು, ಏನೋ ಬೋಂಡ ಏನೋ ಮಾಡಿದ್ವಿ ಅನಿಸುತ್ತೆ, ಅದೇ ಆಯಿಲ್ನ ಹಾಕ್ತಾಯಿದ್ದೀನಿ.
ಸೊ ಫೈನಲಿ ಈ ಅಂಗಡಿನ ಎತ್ತಿದ್ದಾಯಿತು. ಹ್ಞೂ ಮತ್ತೆ ಈಗ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಬೇಕು. ಫಸ್ಟ್ ಇದು ಸಾಂಬಾರಿಗೆ ಪ್ರಿಪ್ರೇಷನ್ ಮಾಡ್ಕೊಂಬಿಡ್ತೇನೆ. ಈ ಸಾಂಬಾರ್ದೆಲ್ಲ ಆದರೆ ಆಮೇಲೆ ಮಾಡ್ಬೋದು. ಇದು ಕುಕ್ಕರ್ ಸಾಲಲ್ಲ ಅನಿಸುತ್ತೆ ಆಯಿತಾ, ಮಸಾಲೆ ಎಲ್ಲ ಹಾಕಿದ್ರೆ ಸಾಕಾಗಲ್ಲ. ಮಸಾಲೆ ಎಲ್ಲ ಹಾಕಿದ್ರೆ ಅಯ್ಯೋ ನಾನು ಇದನ್ನೂ ಜೊತೆಲೇ ಹಾಕ್ಬಿಟ್ಟಿದ್ದೀನಿ ಮರ್ತ್ಕೊಂಡು. ಅಯ್ಯೋ ಛೇ, ಇದು ಕರ್ಗೋಗ್ಬಿಡುತ್ತೆ ಗಾಯ್ಸ್. ಆಮೇಲೆ ಕರ್ಗೋಗ್ಬಿಟ್ರೆ ಒಂಥರ ಸಾಂಬಾರೆಲ್ಲ ಮೆತ್ಕೊಂಡಂಗೆ ಆಗ್ಬಿಡುತ್ತೆ ಒಂಥರ. ನೋಡ್ತೀನಿ, ಇವಾಗಲೇ ಎತ್ತಿಟ್ಬಿಡ್ತೀನಿ ಸೈಡ್ಗೆ ಇದನ್ನ. ಆಫ್ ಕುಕ್ ಆಗಿದೆಯಲ್ಲ, ಸಿಕ್ಕಿದಷ್ಟು ಎತ್ತಿಟ್ಬಿಟ್ಟು ಮತ್ತೆ ಆಮೇಲೆ ಮಸಾಲೆ ಎಲ್ಲ ಬೆಂದ ಮೇಲೆ ಹಾಕಿದ್ರೆ ಆಯ್ತಲ್ವ, ಹೆಂಗೆ ಐಡಿಯಾ.
ಇನ್ನು ಪಾಪು ಕೂಡ ಎದ್ಬಿಟ್ಟ, ಆಲ್ರೆಡಿ ಬಂದು ಇಲ್ಲಿ ಕೂರಿಸಿದ್ದೀನಿ ನೋಡಿ ಮಂಚದ ಮೇಲೆ, ಚೇರ್ ಮರೆನಲ್ಲಿ ಕೂತಿದ್ದಾನೆ. ಸೊ ಅವನಿಗೆ ಸರಿ ಪ್ರಿಪೇರ್ ಮಾಡ್ತಾ ಇದ್ದೆ. ಹಾಗೆ ಮಟನ್ದು ಏನಾಯ್ತಂದರೆ ಅವನು ಎದ್ಬಿಡ್ತಾನೆ ವಿಸಲ್ ಬಂದರೆ ಅಂದ್ಬಿಟ್ಟು ಕಮ್ಮಿ ಉರಿ ಮಾಡಿ ಇಟ್ಬಿಟ್ಟಿದ್ನ. ಅದು ಕಮ್ಮಿ ಉರಿನಲ್ಲಿ ಚೆನ್ನಾಗಿ ಬೆಂದು ಚೆನ್ನಾಗಿ ಕುಕ್ಕಾಗ್ಬಿಟ್ಟಿದೆ ಮಟನ್ನು. ಬರೀ ಅರಿಶಿನ ಈರುಳ್ಳಿ ಹಾಕಿದ್ದೆ, ಯಾಕಂದರೆ ಅದರಲ್ಲಿ ಮಟನ್ ಪೀಸೆಲ್ಲ ಹುರಿದ ಮಾಂಸ ಅಂತಾರೆ ಈ ಕಡೆ, ಹುರಿದ ಬಾಡು ಅಂತಾರೆ. ಸೊ ಅದು ಚೆನ್ನಾಗಿರುತ್ತೆ ಒಂಥರ. ನನಗೇನಂದರೆ ಅರ್ಧಂಬರ್ಧ ಬೆಂದಿರೋದನ್ನ ಇಟ್ಕೊಂಡು ಎಳೆಯೋದೆಲ್ಲ ಇಷ್ಟ ಆಗಲ್ಲ. ನೀಟಾಗಿ ಕುಕ್ಕರಲ್ಲಿ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟಷ್ಟು ಬೇಯಿಸ್ಬಿಟ್ರೆ, ಅಲ್ಲ ಒಂದು ಸೆವೆಂಟಿ ಪರ್ಸೆಂಟಷ್ಟು ಬೇಯಿಸ್ಬಿಟ್ರೆ ಚೆನ್ನಾಗಿರುತ್ತೆ. ಆಮೇಲೆ ನಾವು ಈ ಕಾಯಿ ಮಸಾಲೆ ಬರುತ್ತಲ್ಲ ಅದನ್ನು ಹಾಕೊಬೋದು. ಆವಾಗ ಎರಡು ಕೂಡ ಚೆನ್ನಾಗಿ ಮಿಕ್ಸಾಗಿ ಬೇಯ್ ಬೆಂದು ಸಾಂಬಾರು ರೆಡಿ ಆಗುತ್ತೆ. ನನಗೆ ಅದು ಹುರಿದ ಮಾಂಸ ತೊಗೊಬೇಕಿತ್ತು ಅಂತ ಆಸೆ ಆಗಿತ್ತು, ಯಾಕೋ ಸುಮಾರು ದಿನದಿಂದ ತಿಂದಿರಲಿಲ್ಲ.
ನಾನು ರೇರ್ ತಿನ್ನೋದೆಲ್ಲೋ ವರ್ಷಕ್ಕೆ ಒಂದು ಸಲ ತಿಂತೀನೋ ಇಲ್ವೋ, ಅದಕ್ಕೆ ಅದೊಂದು ಎರಡು ಪೀಸ್ ಎತ್ಕೊಳ್ಳೋಣ ಅಂದ್ಬಿಟ್ಟು ನಾನು ಹಂಗೆ ಮುಚ್ಚಿಟ್ಟಿದ್ದೀನಿ. ಅದು ಚೆನ್ನಾಗಿ ಬೆಂದೋಗ್ಬಿಟ್ಟಿದೆ. ಇನ್ನು ಮಸಾಲೆ ಹಾಕಿದ್ರೆ ಇನ್ನೂ ಎಷ್ಟು ಬೆಂದೋಗ್ಬಿಡುತ್ತೋ ಏನೋ ಅಂತ ಅನ್ನಿಸ್ತಾ ಇತ್ತು.
ಬ್ರೇಕ್ಫಾಸ್ಟ್ಗೆ ಪ್ಲ್ಯಾನ್ ಮಾಡ್ಕೊಂಡು ಏನು ಮಾಡಬೇಕು ಅಂತ.
ನೋಡಿ ಇಲ್ಲಿ ಚೆನ್ನಾಗಿ ಬೆಂದು ಇನ್ನೂ ಜಾಸ್ತಿನೇ ಕುಕ್ ಆಗಿಬಿಟ್ಟಿದೆ. ಇಷ್ಟು ನಾರ್ಮಲಾಗಿದ್ದರೆ ಓಕೆ, ಸಾಂಬಾರಲ್ಲಿ ಇಷ್ಟು ಬೆಂದಿದ್ದರೆ ಏನಷ್ಟು ಅನ್ನಿಸ್ತಿರ್ಲಿಲ್ಲ. ಬಟ್ ಇದು ಆಲ್ರೆಡಿ ಇಷ್ಟು ಬೆಂದೋಗ್ಬಿಟ್ಟಿದೆ, ಮತ್ತೆ ಮಸಾಲೆ ಬೇರೆ ಹಾಕಬೇಕು, ಅದನ್ನು ಬೇಯಿಸಬೇಕು. ಒಂದು ವಿಸಿಲ್ ಕೂಗ್ಸೋಣ ಸಾಕು ಬಿಡು ಅಂದ್ಬಿಟ್ಟು ಅಂದ್ಕೊಂಡೆ. ಇದರಲ್ಲಿ ಒಂದು ಎರಡು ಪೀಸ್ ಮಟನ್ ತಗೊಂಡೆ. ಆಮೇಲೆ ಎಂಡಲ್ಲಿ ಏನಾಯಿತು ಅಂದರೆ ಸ್ವಲ್ಪ ಖಾಲಿ ಆಗ್ತಾ ಆಗ್ತಾ ಮೂಳೆನೇ ಬೇರೆ ಕಡೆ, ಮಾಂಸನೇ ಬೇರೆ ಕಡೆ, ಸ್ವಲ್ಪ ಮಾಂಸ ಎಲ್ಲ ಕಿತ್ತೋದಂಗೆ ಆಗ್ಬಿಟ್ಟಿತ್ತು. ಇನ್ನೇನು ಮಾಡೋದು, ಅದನ್ನೇ ತಿಂದ್ವಿ. ಜೊತೆಗೆ ಇದನ್ನ ನಮ್ಮಮ್ಮನ ಮನೆಗೆ ಕೂಡ ಕೊಟ್ಟು ಕಳಿಸ್ಬೇಕಾಗಿತ್ತು. ಇದರಲ್ಲೇ ಸ್ವಲ್ಪ ಚೆನ್ನಾಗಿರೋ ಪೀಸ್ಗಳನ್ನ ಹಾಕ್ಬಿಟ್ಟು ಕೊಟ್ಟಿದ್ದಾಯಿತು. ಇವಾಗ ಮಸಾಲೆನ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಚಿಕನ್ ತರಿಸಿದ್ದೆ ಈವ್ನಿಂಗು, ಒಂದು ಹಾಫ್ ಕೆ ಜಿ ಅಷ್ಟೇ ತರಿಸಿದ್ದಿದ್ದು. ನಾವು ಜಾಸ್ತಿ ಚಿಕನ್ ಅಷ್ಟು ಇಷ್ಟಪಡಲ್ಲ, ಒಂದು ಅರ್ಧ ಕೆ ಜಿ ಆದರೆ ಎಲ್ರಿಗೂ ಸಾಕಾಗುತ್ತೆ ಅಂದ್ಬಿಟ್ಟು ಒಂದು ಅರ್ಧ ಕೆ ಜಿ ಅಷ್ಟು ತೊಗೊಂಬಂದಿದ್ರು. ಇವಾಗ ಪಾಪುಗೆ ಊಟ ತಿನ್ನಿಸ್ತಾ ಇದ್ದೀನಿ. ಅವನಿಗೆ ಊಟ ತಿನ್ನಿಸೋದೇ ಒನ್ ಅವರ್ ಆಗಿಬಿಡುತ್ತೆ.
No, Papa, open your mouth. Ha ha ha. ಅದ್ಯಾಕೆ ನಿಂಗೆ ಟ್ರೈಪಾಡು? ಹಾಂ, ಇಲ್ಲಿ ವೇದ, ಇಲ್ಲಿ ವೇದ, ಇಲ್ಲಿ ನೋಡು ಅಪ್ಪು. ಅವನಿಗೆ ನನ್ನ ಫೋನೇ ಬೇಕು ಅವನಿಗೆ.
ಇನ್ನು ಡೈಲಿ ರುಟೀನ್ದು ವ್ಲಾಗ್ ಹಾಕಿ ಅಕ್ಕ ಅಂತ ಕೇಳ್ತಿದ್ದೀರಾ, ಆದಷ್ಟು ಟ್ರೈ ಮಾಡ್ತೀನಿ ವ್ಲಾಗ್ಸ್ ಮಾಡೋದಕ್ಕೆ ಡೈಲಿ ರುಟೀನ್ದು. ಯಾಕಂದರೆ ಹೀಗೇನೆ ದಿನಾನೇ ಪಾಸ್ ಆಗಿಬಿಡುತ್ತೆ. ಬೆಳಿಗ್ಗೆ ಹೊತ್ತಂತೂ ಕ್ಯಾಮ್ರಾ ಅಷ್ಟು ಆನ್ ಮಾಡೋದಕ್ಕೆ ಆಗಲ್ಲ, ಅಷ್ಟು ಬ್ಯುಸಿ ಇರ್ತೀನಿ. ಕೆಲಸ ಅದು ಇದು, ಮಕ್ ಮಗು, ಇವ್ರಿಗೆ ಬ್ರೇಕ್ಫಾಸ್ಟ್ ಮಾಡೋದು, ಅದೆಲ್ಲ ಅಷ್ಟು ಕೆಲಸ ಇದ್ಬಿಡುತ್ತೆ.
ಫೈನಲಿ ನಮ್ಮ ಮಟನ್ ಸಾಂಬಾರು ವಾಸ್ ರೆಡಿ.
ಹ್ಞೂ <laughs> ನನಗೆ ಎಷ್ಟು ಬಾಯಲ್ಲಿ ನೀರು ಬರ್ತಿದೆ ಗೊತ್ತಾ? ವಿಡಿಯೋ ಸೋಟ ತಿರುಗಿಸೋಕ್ಕೆ ಆಗ್ತಾಯಿಲ್ಲ, ಬೇಗ ತಿನ್ಬಿಡ್ಬೇಕು ಅನಿಸ್ತಿದೆ. ಸೊ ನನಗಿವಾಗ ಪೀಸ್ ತಿನ್ನೋಕೆ ಇಂಟ್ರೆಸ್ಟ್ ಇಲ್ಲ, ಜಸ್ಟ್ ಒಂದೆರಡು ಚರ್ಬಿ ಹಾಕ್ಕೊಂಡು. ಸೊ ಇಷ್ಟೇ ನಮ್ಮ ಮಟನ್ ಸಾಂಬಾರು ಇವತ್ತು. Yummy yummy yummy. ಚಿನ್ನಮ್ಮ, ಚಿಚಿ ಸರ್ ನಿನಗಿಲ್ಲ, ನಿನಗಿಲ್ಲ ಚಿಚ್ಚಿ ಸರ್, ಚಿಚಿ ಸರ್. ಸೊ ಲಿರೀಶಾ ಬರ್ತಾಳೆ ಇನ್ನೇನು ಆಯಿತಾ. ಟೈಮ್ ಇವಾಗ ಮೂರು ಮೂವತ್ತಾರು. ಸೊ ಅವಳು ಬರುವಷ್ಟರಲ್ಲಿ ಮೂರು ಮೂವತ್ತೇಳು ಬರೋಷ್ಟರಲ್ಲಿ ಒಂದು ಮೂರು ಐವತ್ತಷ್ಟರಲ್ಲಿ ಬರ್ತಾಳೆ. ಊಟ ತಿಂದ್ಕೊಂಡು ಅಷ್ಟರಲ್ಲಿ ಕೆಳಗಡೆ ಹೋಗಬೇಕು. ಹ್ಞೂ ವಾವ್, ಎಷ್ಟು ಚೆನ್ನಾಗಿ ಕರ್ಗೋಗ್ತಿದೆ ಗೊತ್ತಾ ಅಮ್ಮ. ಕೈಗೆ ಬರ್ತಾಳೆ, ಸುಡ್ತಿದೆ. ನಿನಗೆ ಇನ್ನು ಟೂ ಮಂತ್ಸ್ ಅಷ್ಟೇ, ಆಮೇಲೆ ತಿನ್ನಿಸ್ತೀನಿ, ಓಕೆ? ಇನ್ನು ಲಿರೀಶಾ ಬರ್ತಾಳೆ ಇನ್ನೇನು ಅಂದ್ಬಿಟ್ಟು ಕೆಳಗಡೆ ಹೋಗ್ತಾ ಇದ್ವಿ ಅವಳನ್ನ ಕರ್ಕೊಂಬರೋದಕ್ಕೆ ಅಂತ. ಅವಳಿಗೆ ಪಾಪ ಬ್ಯಾಗು ಲಂಚ್ ಬ್ಯಾಗೆಲ್ಲ ಎತ್ಕೊಂಬರೋ ಸ್ವಲ್ಪ ಕಷ್ಟ ಆಗುತ್ತೆ, ಸೆಕೆಂಡ್ ಫ್ಲೋರ್ ಅಲ್ವಾ, ಹಾಗಾಗಿ ನಾನು ಕೆಳಗಡೆನೇ ಹೋಗ್ಬಿಡ್ತೀನಿ ಕರ್ಕೊಂಬರೋದಕ್ಕೆ ಅಂತ. ಪಾಪು ಏನಾದರೂ ಮಲಗಿದ್ರೆ ಅವನ್ನ ಮಲಗಿಸ್ಬಿಟ್ಟು ಹೋಗ್ತೀನಿ, ಇಲ್ಲ ಅಂದರೆ ಅವನು ಎದ್ದಿದ್ರೆ ಅವನು ಕೂಡ ಕರ್ಕೊಂಡು ಹೋಗ್ತೀನಿ. ಸಾಕು ನಡಿ
ಬನ್ನಿ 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 ಬಂದ್ಬಿಡಿ.
ನಡಿ, ಫಸ್ಟು ಹ್ಯಾಂಡ್ ವಾಶ್ ಮಾಡಿ ನಡಿ.
ಬನ್ನಿ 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 ಬನ್ನಿ.
ಬಾಯ್ ಮಾಡಿ ಚಿನ್ನಮ್ಮ, ಬಾಯ್ ಮಾಡೋದು ಕಲ್ತವನೆ, ಬಾಯ್ ಮಾಡ್ತಾನೆ ಇವನು.
Bye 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 high five ಮಾಡ್ತದೆ ಬನ್ನಿ.
ಬಾಯ್ ಮಾಡಪ್ಪ. ನೋಡು ಅವನು ಮಾಡ್ತಾನೆ. high five ಮಾಡಿಸು. ಆಯ್ತು ನಡಿ, ಈಗ ಫಸ್ಟ್ ವಾಶ್ರೂಮ್ಗೆ ನಡಿ. ಲಾಕ್ ಮಾಡು, ಲಾಕ್ ಮಾಡಿ ನಿಧಾನ. ಗುಮ್ಮ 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 ಗುಮ್ಮ.
ಇಲ್ಲಿ ಗುಮ್ಮ ಗುಮ್ಮ ಗುಮ್ಮ.
ಪಾಪುಗೆ ಸ್ನಾನ ಮಾಡಿಸಿ ಜೊತೆಗೆ ಅವನ್ನ ರೆಡಿ ಮಾಡಿ ಫೀಡಿಂಗ್ ಎಲ್ಲ ಮುಗಿಸಿ ಅವನ್ನ ಮಲಗಿಸಿದಾಯಿತು. ಇವಾಗ ಮಲಗಿದ್ದಾನೆ ಅವನು, ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ದ, ಸ್ನಾನ ಮಾಡಿದ್ದ ಅಲ್ವಾ, ಹಾಗಾಗಿ. ಆಮೇಲೆ ಇಲ್ಲಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಅಂದರೆ ಬರೋ ಸೂಚನೆ ಇತ್ತು. ಹಾಗಾಗಿ ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತಲ್ಲ ಎತ್ಕೊಂಬರೋಕ್ಕೆ ಅಂತ ನನ್ನ ತಮ್ಮನ ಕಳಿಸಿದ್ದೆ. ಜೊತೆಗೆ ಅವ್ರಿಗೆ ಹಾಲು ಬಿಸಿ ಮಾಡ್ತಾಯಿದ್ದೆ, ಅಂದರೆ ಹಾಲು ಕಾಯಿಸ್ತಾ ಇದ್ದೆ, ನನಗೆ ಕಾಫಿ ಮಾಡ್ಕೋತಾ ಇದ್ದೆ. ಹಾಗಾಗಿ ಅವರಿಬ್ಬರನ್ನೇ ಎತ್ಕೊಂಬನ್ನಿ ಅಂದ್ಬಿಟ್ಟು ಅಲ್ಲಿ ಕಳಿಸ್ಬಿಟ್ಟು ನಾನಿಲ್ಲಿ ಕಾಫಿ ಮಾಡ್ತಾ ಸ್ವಲ್ಪ ಹಾಗೇ ವೀಡಿಯೋ ಮಾಡ್ತಾಯಿದ್ದೆ. ನೋಡಿ ಎಷ್ಟು ಮೋಡ ಇದೆ, ಆ ಕಡೆಯಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ ಅಲ್ವಾ. ಸೊ ಇದೆಲ್ಲ ನೇಚರ್ ಚೆನ್ನಾಗಿರುತ್ತೆ, ನಂಗೆ ಈ ಥರ ಎಲ್ಲ ನೋಡೋದಕ್ಕೆ ಇಷ್ಟ. ಹಾಗಾಗಿ ಸ್ವಲ್ಪ ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಇವತ್ತು ಸ್ವಲ್ಪ ರಿಲೀಫ್ ಆಗಿದ್ದೆ, ಯಾಕಂದರೆ ಮಧ್ಯಾಹ್ನನೇ ಸಾಂಬಾರೆಲ್ಲ ಆಗ್ಬಿಟ್ಟಿತ್ತಲ್ವ, ಹಾಗಾಗಿ. ಇಲ್ಲ ಅಂದರೆ ಇನ್ನೇನೋ ಪಾಪು ಎದ್ಬಿಡ್ತಾನೆ, ಇನ್ನು ಅವನ್ನ ಅವನಿಗೆ ಫೀಡ್ ಮಾಡಿಸ್ಕೊಂಡು ಜೊತೆಗೆ ಅವನು ಅತ್ತಾಗ ಬಂದು ಎತ್ಕೊಂಡು ಆಟ ಆಡಿಸ್ಕೊಂಡು ಮಧ್ಯ ಮಧ್ಯ ಹೋಗಿ ಅಡುಗೆ ಮಾಡಿಬಿಟ್ಟು, ಜೊತೆಗೆ ಲಿರೀಶಾ ಬೇರೆ ಇರ್ತಾಳಲ್ವ, ಹಾಗೆ ನೋಡ್ತಾ ಇರಬೇಕು, ಏನಾದರೂ ಬೆಂಟ್ಬಿಡ್ತಾಳೆ ಅವನ್ನ, ಹೋಗಿ ಏನಾದರೂ ಮಾಡಿ ಅಳಿಸ್ಬಿಡ್ತಾಳೆ ಅವನ್ನ. ಹಾಗಾಗಿ ಇಲ್ಲೇ ಚಾಪೆ ಹಾಸಿ ಕೂರಿಸ್ಕೊಂಡಿರ್ತೀನಿ, ಇಬ್ಬರು ಆಟ ಆಡ್ತಾ ಇರ್ತಾರೆ. ಸೊ ಇವಳು ಏನಾದರೂ ಕೀಟ್ಲೆ ಮಾಡ್ತಾಳ ಅಂತ ನೋಡ್ತಾ ಇರಬೇಕಾಗತ್ತೆ. ಜೊತೆಗೆ ಅವಳಿಗೂ ಕೂಡ ಹೋಮ್ವರ್ಕ್ ಮಾಡಿಸ್ತಾ ಇರಬೇಕು. ಹಿಂಗೆ ಟೈಮ್ ಹೋಗ್ಬಿಡುತ್ತೆ. ಈ ನಡುವೆ ಸ್ವಲ್ಪ ಅಡುಗೆ ಮಾಡೋದು ತುಂಬಾ ಲೇಟ್ ಆಗಿಬಿಡ್ತಿದೆ, ಯಾಕಂದರೆ ಪಾಪುಗೆ ಸ್ವಲ್ಪ ಇವಾಗ ಹುಷಾರಿರ್ಲಿಲ್ಲ ಅಲ್ವಾ, ಆವಾಗಿಂದ ಸ್ವಲ್ಪ ಅಟೆನ್ಷನ್ ಕೇಳ್ತಾನೆ, ಜೊತೇಲಿರಬೇಕು, ಮಾತಾಡಿಸ್ತಾ ಇರಬೇಕು. ಅವನ್ನ ಎತ್ಕೊಳ್ಳಿ ಅಂತ ಏನು ಕೇಳಲ್ಲ, ಅವ್ನ ಜೊತೆ ಕುತ್ಕೊಂಡು ಆಟ ಆಡಬೇಕು, ಆಟ ಆಡಿಸ್ಬೇಕು ಅವನ್ನ. ಡಿಫ್ರೆಂಟ್ ಥಿಂಗ್ಸ್ಗಳನ್ನ ಕೊಡಬೇಕು ಆಟ ಆಡೋದಕ್ಕೆ. ಅವನಿಗೆ ಒಂದೇ ವಸ್ತು ಕೊಟ್ಟರೆ ಆಡೋದಿಲ್ಲ, ಬೇರೆ ಬೇರೆ ಥರ ವಸ್ತುಗಳನ್ನ ಕೊಡ್ತಾ ಇರಬೇಕು. ಹೀಗೆ ದಿನಗಳು ಸಾಗಿಬಿಡ್ತಾ ಇದೆ. ಸೊ ಹಂಗಾಗಿ ಅಡುಗೆ ಮಾಡೋದು ಸ್ವಲ್ಪ ಡಿಲೇ ಆಗಿಬಿಡ್ತಾ ಇದೆ. ಮತ್ತು ಅವ್ನಿಗೆ ಇವಾಗ ಫುಡ್ಡು ತಿನ್ನಿಸೋದ್ರಿಂದ ಅವನಿಗೆ ಊಟ ತಿನ್ನಿಸೋದೇ ಒನ್ ಅವರ್ ಟೈಮ್ ತೊಗೊಂಬಿಡುತ್ತೆ. ಏನು ಮಾಡೋದು ಸದ್ಯಕ್ಕೆ ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಅವನಿಗೆ ಊಟ ತಿನ್ನಿಸಿ ಅವನಿಗೆ ಮಲಗಿಸಿ ಇದೆಲ್ಲ ಆಗುವಷ್ಟರಲ್ಲಿ ನೈಟ್ ಆಲ್ಮೋಸ್ಟ್ ಒಂಬತ್ತು ಗಂಟೆ ಆಗಿಬಿಡುತ್ತೆ. ಆಮೇಲೆ ನಾನು ಅಡುಗೆ ಪ್ರಿಪೇರ್ ಮಾಡಬೇಕು, ಹಂಗಾಗ್ಬಿಡ್ತಾ ಇದೆ. ಸಿಕ್ಕಾಪಟ್ಟೆ ಒಂಥರ ಸ್ಟ್ರೆಸ್ ಜಾಸ್ತಿ ಆಗಿಬಿಟ್ಟಿದೆ. ಆಮೇಲೆ ಹಸ್ಬೆಂಡ್ ಸ್ವಲ್ಪ ಕೆಲಸ ಇರುತ್ತೆ ಅವ್ರಿಗೆ, ಹೊರಗಡೆ ಅವ್ರು ಬರೋದೇ ಲೇಟು, ನೈಟ್ ಆಗಿಬಿಡುತ್ತೆ ಅವ್ರು ಬರೋದೇ ಒಂಬತ್ತು ಗಂಟೆ, ಎಂಟು ಗಂಟೆ, ಎಂಟೂವರೆ ಹಂಗಾಗ್ಬಿಡುತ್ತೆ. ಸೊ ನಮಗೆ ಲೇಟ್ ಆದರೂ ಪರವಾಗಿಲ್ಲ, ಪಾಪುಗಂತೂ ಆನ್ ಟೈಮ್ ನಾನು ಫುಡ್ ಕೊಡಲೇಬೇಕು ಅಂದ್ಬಿಟ್ಟು ಸ್ವಲ್ಪ ನಾನು ಲೇ ಬೇಗನೆ ಅವನಿಗೆ ಕೊಟ್ಬಿಡ್ತೀನಿ.
ಹಾಯ್ ವೇದಾಂತ್,
ಬಂಗಾರಿ ಯಾರಲ್ಲೇ ಬುಲ್ಬುಲ್.
ಬಂಗಾರಿ ಯಾರೇ ನೀ ಬುಲ್ಬುಲ್. ವೇದ, ವೇದ ಇಲ್ಲಿ, ವೇದ ಇಲ್ಲಿ ನೋಡು, ವೇದ ವೇದ.
ಅಮ್ಮ ಚೀ ದಬಕ್ ಡಮ್ ಡಮ್. ಅಮ್ಮ ಚೀ ದಬಕ್ ಡಮ್ ಡಮ್.
<laughs>
ಚಿಮ್ ದಬಕ್ ಡಮ್ ಡಮ್.
ಚಿನ್ ಟಕಪ ಟಪಾಕ ಡಮ್ ಡಮ್.
ಚೀ ದಬಕ್ ಡಮ್
ಈಗ ನೋಡ್ತಾನೆ ಸೌಂಡ್ಗೆ.
ಏನು
ವಿಡಿಯೋ ಮಾಡ್ತೀನಿ ಅಂತ.
ವಿಡಿಯೋ ಮಾಡ್ತೀನಿ,
ಅಲ್ಲೇ ಐತೈತಲ್ಲ ಬಿಡು.
ವಿಡಿಯೋ ಮಾಡ್ತೀನಿ ಅಂತ ನಿನ್ನ ಇದ್ರಲ್ಲಿ
ಅಯ್ಯೋ, ಇಲ್ಲಿ
ಹೋಗಲಿ,
ಅದೇನ್ ಎತ್ಕೊಳಕ್ ಆಗಲ್ಲ.
ಆಗಲ್ಲ ಅದು, ಬರಲ್ಲ ಅದು.
ಹಿಂಗ್ ಮಾಡ್ತೀನಿ ಹೋಗ್ತೀನಿ ಅಲ್ಲ, ಹಿಂಗ್ ಮಾಡ್ತೀನಿ ಹೋಗ್ತೀನಿ.
ಸರಿ ಪಪ್ಪ, ಇನ್ನೊಂದು ಸಾಕು ಸಾಕ್ಬೇಕು.
ಒಂಕ್ ಬೇಡ, ಅಂಕು.
ಅಯ್ಯೋ ವೇದ,
ವೇದಾಂತ್ ಹಾಯ್ ಹಾಯ್ ಮಾಡು, ಹಾಯ್.
ಈಗ ಎಲ್ಲೂ ಬೇಕಾದ್ರೂ ಓಡಾಡಪ್ಪ, ಯಾರೋ ಹೇಳೋರಿಲ್ಲ ಕೇಳೋರಿಲ್ಲ.
ಬನ್ನಿ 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 ಇಲ್ಲಿ
ಬನ್ನಿ ವೇದ.
ಬನ್ನಿ ಇಲ್ಲಿ ಬನ್ನಿ.
ಸೊ ಪಾಪುಗೆ ಫುಡ್ಡೆಲ್ಲ ತಿನ್ಸಾಗಿತ್ತು. ಜೊತೆಗೆ ಚಿಕನ್ ಗ್ರೇವಿ ರೆಡಿಯಾಗಿತ್ತು, ಗ್ರೀನ್ ಗ್ರೇವಿ. ಇದಂತೂ ಸಖತ್ತಾಗಿತ್ತು. ನನಗೆ ಈ ಥರ ಸ್ಟೈಲಲ್ಲಿ, ಅದು ಸ್ವಲ್ಪ ಹಳ್ಳಿ ಸ್ಟೈಲಲ್ಲಿ ಮಾಡಿ ಸುಮಾರು ದಿನ ಆಗಿತ್ತು. ಒಂದು ಸಲ ಟ್ರೈ ಮಾಡಿದ್ದೆ, ಏನು ಅಷ್ಟು ಚೆನ್ನಾಗಿರಲಿಲ್ಲ. ಇವತ್ತಂತೂ ಅನ್ನಕ್ಕೆ ಹಾಕೊಂಡು ತಿಂತಾಯಿದ್ರೆ ಸೂಪರಾಗಿತ್ತು. ಜೊತೆಗೆ ಮಟನ್ ಸಾಂಬಾರು, ಮುದ್ದೆ, ರೈಸ್ ಇದೆಲ್ಲ ರೆಡಿ ಆಯಿತು. ಇವಾಗ ಊಟ ಮಾಡ್ತಾಯಿದ್ದೀವಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ. ಮಟನ್ ಸಾಂಬಾರಿಗೆ ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಚೆನ್ನಾಗಿರುತ್ತೆ. ಜೊತೆಗೆ ನನಗೆ ಗೀ ರೈಸ್ ಕೂಡ ತುಂಬ ಇಷ್ಟ. ಇವತ್ತೇನೆಂದರೆ ನಾನು ಸ್ವಲ್ಪ ರೊಟ್ಟಿ ಮಾಡಿಬಿಟ್ಟಿದ್ದೆ. ಯಶು ರೊಟ್ಟಿ ಕೇಳ್ತಾಯಿದ್ರು, ರೊಟ್ಟಿನೇ ಹಾಕೋಣ ಅಂದ್ಬಿಟ್ಟು ಅದು ಪ್ರಿಪೇರ್ ಮಾಡಿದ್ದೆ. ಆ್ಯಂಡ್ ಲಿರಿಷನ್ ಸ್ಕೂಲಲ್ಲಿ ಇವತ್ತು ದೀಪಾವಳಿ ಸೆಲೆಬ್ರೇಷನ್ ಇತ್ತು, ಶನಿವಾರ ಇವತ್ತು. ಸೊ ಅವಳು ಕೂಡ ರೆಡಿಯಾಗಿ ಕೂತಿದ್ಲು. ಅವಳು ದೀಪಾವಳಿ ಮಾಡೋದಕ್ಕೆ ಮನೇಲಿ nonvej ತಿಂದ್ಬಿಟ್ಟು ಹೋಗ್ತಾ ಇದ್ದಾಳೆ. ಇವಾಗ ಇಲ್ಲಿ ರೊಟ್ಟಿ ಹಾಕ್ತಾಯಿದ್ದೀನಿ ನಾನು. ಇನ್ನು ನನಗೆ ಅವತ್ತು ಬೆಳಗ್ಗೆ ಎದ್ದಾಗಿಂದನೂ ಯಾಕೋ ಫುಲ್ಲು ಎಡಗಡೆ ಸೈಡ್ ಭುಜ ಸಿಕ್ಕಾಪಟ್ಟೆ ಪೇಯ್ನ್ ಇತ್ತು. ನನಗೆ ಒಂದು ಟೂ ತ್ರೀ ಡೇಸ್ ಹಾಗೇ ಇತ್ತು. ಏನೋ ಗೊತ್ತಿಲ್ಲ, ಒಂದು ಸೈಡು ಫೀಡ್ ಮಾಡ್ತಾ ಮಲ್ಕೊಬಿಟ್ಟಿರ್ತೀನಲ್ಲ, ಅದಕ್ಕೂ ಏನೋ ಗೊತ್ತಿಲ್ಲ, ಕೈ ಎತ್ತೋದಕ್ಕೆ ಆಗ್ತಿರ್ಲಿಲ್ಲ, ಸ್ಟ್ರೈಟಾಗಿ ಎತ್ತೋದಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಅಂದರೆ ಕೆಳಗಡೆ ಇಟ್ಕೊಂಡು ಏನಾದ್ರು ಕೆಲಸ ಮಾಡ್ಬೋದಿತ್ತು, ಮೇಲ್ಗಡೆ ಲಿಫ್ಟ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಸ್ವಲ್ಪ ಅವತ್ತು ಟಯರ್ಡಾಗೇ ಇತ್ತು, ಸ್ವಲ್ಪ ಯಾಕೋ ಹುಷಾರಿಲ್ಲ ಅನ್ನೋ ಥರನೇ ಆಗಿಬಿಟ್ಟಿತ್ತು ಬೆಳಗ್ಗೆಯಿಂದನೂ. ಆ ರೊಟ್ಟಿ ಮಾತ್ರ ಬಳಿತಾ ಇದ್ದೀನಿ ಈ ಥರ. ಹಾಗೆ ಹಬ್ಬಕ್ಕೆ ಅಂತ ಒಂದು ಕುರ್ತಿ ಇತ್ತು, ಅದನ್ನೇ ವೇರ್ ಮಾಡೋಣ ಅಂದ್ಕೊಂಡಿದ್ದೆ. ಜೊತೆಗೆ ಒಂದು ನೀವು ಲಾಸ್ಟ್ ಟೈಮ್ ನಾನು ಕಟ್ ಮಾಡಿದಾಗ ನೋಡಿದ್ರಿ ಅಲ್ವಾ, ಸೊ ಒಂದು ಮೆಟೀರಿಯಲಲ್ಲಿ ನಾನು ಡ್ರೆಸ್ ಏನೋ ಸ್ಟಿಚ್ ಮಾಡಬೇಕಂತ ಕಟಿಂಗ್ ಮಾಡಿದೆ, ಬಟ್ ಅದನ್ನು ಸ್ಟಿಚ್ ಮಾಡೋದಕ್ಕೆ ಆಗಲಿಲ್ಲ. ಕೈ ಸ್ವಲ್ಪ ಪೇನ್ ಇತ್ತು ಅಂತ ಹೇಳಿದ್ನಲ್ಲ ಭುಜ, ಹಾಗಾಗಿ ಕಟಿಂಗ್ ಮಾಡಿದ್ದೆ ಅಷ್ಟೇ. ಅದನ್ನು ಮತ್ತೆ ನಾನು ಹೊಲಿಯೋದಕ್ಕಾಗಲೇ ಇಲ್ಲ. ಇಲ್ಲಿ ವೇದಾಂತ್ ಬಂದಿದ್ದಾನೆ. ವೇದಾಂತ್ಗೆ ಏನಂದರೆ ನಾವೇನಾದರೂ ತಿಂತಾ ಇರ್ತೀವಲ್ಲ ಅದನ್ನು ನೋಡ್ತಾ ಇರ್ತಾನೆ ಪಾಪ. ಅವ್ನಿಗೆ ಏನು ಅನ್ಸುತ್ತೋ ಏನೋ, ತಿನ್ಬೇಕನ್ಸುತ್ತೋ ಅಥವಾ ಇವರೇ ಹಿಂಗೆ ತಿಂತವ್ರಲ್ಲ ಅನ್ಕೋತಾನೋ ಏನೋ ಗೊತ್ತಿಲ್ಲ, ಅದನ್ನಂತೂ ನೋಡ್ತಾ ಇರ್ತಾನೆ. ನಾವು ಪಾಪ ಅದನ್ನೇ ಕ್ಯಾಪ್ಚರ್ ಮಾಡಿದೆ. ಇನ್ನೇನು ಮಾಡೋದು, ಅವನಿಗೆ ಸದ್ಯಕ್ಕೆ nonvej ಅಂತೂ ತಿನ್ಸೋಂಗಿಲ್ಲ. ನಾನು ಬರೀ ರೊಟ್ಟಿನ ಸ್ವಲ್ಪ ಸ್ವಲ್ಪ ಬಾಯಿಗೆ ಹಾಕ್ತಾಯಿದ್ದೆ. ಇವಾಗ ಲಿರೀಶಾ ರೆಡಿ ಆಗಿದ್ದಾಳೆ. ಆ್ಯಂಡ್ ನನಗೆ ತಲೆಗೆ ಇದೇ ಥರ ಬೇಕು ಅಂದ್ಬಿಟ್ಟು ಹಾಕ್ಸ್ಕೊಂಡು ಹೋದ್ಲು, ನಂಗೆ ಹಿಂಗೇ ಬೇಕು ಅಂತ.
ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ನಿಮಗೆ ಲೇಟಾಗಿ ದೀಪಾವಳಿ ಹಬ್ಬದ ವ್ಲಾಗ್ನ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟು ದೀಪಾವಳಿ ಹಬ್ಬದ ವ್ಲಾಗ್ ಬರುತ್ತೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ನಿಮ್ಮ ವೀಡಿಯೋಸ್ ಚೆನ್ನಾಗಿದೆ ಅಂತ ಕಮೆಂಟ್ ಹಾಕ್ತೀರಾ. Thank you so much. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ದೀಪಾವಳಿ ಹಬ್ಬದ ವ್ಲಾಗಲ್ಲಿ. Bye, take care, love you all.